ಅತ್ತಿ ಯಾವಾಗ ಬಂದ್ರಿ ಅತ್ತಿಯಾರ? ನೀ ಫೋನ್ ಹಿಡ್ಕೊಂಡು ಕುಣ್ಯಾಕತ್ತಿದ್ದಲ್ಲ ತೈ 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 ಅಂತೇಳಿ ಅವಾಗ ಬನ್ನಿ ಸುಬ್ಬಿ, ಆಗ ಬನ್ನಿ. ನಾ ಏನ ಹಂಗ ಕುಣ್ಯಾಕತ್ತಿಕ್ಕಿಲ್ರಿ, ನನ್ನ ಕೆಲಸ ಎಲ್ಲ ಮುಗ್ಸೊಂದ್ ಕಾಸ ಕುಣ್ಯಾಕತ್ತೀನ್ರಿ. ನೀವು ಏನಕ್ಕೆ ಏನಾರ ಅನ್ನಕ್ಕೆ ಹೋಗ್ಬೇಡ್ರಿ ನನಗೆ. ಹೌದಲ್ವಾ, ನಾನು ಎಲ್ಲ ನೋಡೇನಿ, ಬಾ ಶಾನೆ ಅದೇ ಅಳ್ವಾನಿ. ಈಗೇನ್ರಿ, ಈಗೇನಾಗ್ಬೇಕಾಗಿತ್ತು ಹೇಳ್ರಿ ಅತ್ಯಾರ. ಏನು ಇಲ್ವಾ, ಇದನ್ನೇನು ಕೈಚೀಲ ಏನೋ ಒಳಗೆ ಒಯ್ತೀವಿ ಏನು ಏನು ಮಾಡ್ತೀನಿ ನೋಡ್ವಾ. ಏನು ಫೋನ್ ಹಿಡ್ಕೊಂಡು ತಕ್ಕತೈ ಕುಣಿತಿ ಆಮೇಲೆ ನೋಡು. ಹ್ಞೂ ಕುಣಿತೆ ನೋಡ್ರಿ ಅತ್ಯಾರ. ಏನು ಮಾಡಾರಿ? ನಿನ್ನೇನು ಮಾಡ್ಲೆ ನಾನು? ಅವ ಅದಾನಲ್ಲ, ಅವ್ನ ತಲೆಯಾಗೆಲ್ಲ ತುಂಬಿರ್ತಿ, ಅವ ಕೊಟ್ಟಿದ್ದ ಸಡ್ಲದ ಯಾಕಾಗಲ್ತು? ಈ ಸಂತಿ ಚೀಲ ಒಳಗೆ ಒಯ್ವಾ, ಶಾನೆ ಅದಿ. ಕೊಡ್ರಿ ಅತ್ಯಾರ. ಅಲ್ಲಿಂದ ಹೊತ್ಕೊಂಬಂದ ಬ್ಯಾಸರಾಗೈತಿ ತಗೋ. ಬಿಡಾಡಿ ಹೊಕ್ಕಾದ ಹೆಂಗೆ ನೋಡು, ಸೋಗ್ಲಾಡಿ ಭಾಳದಾಳ ಐಕಿ. ಸಂತ್ಯಾಗ ಅಡ್ಡಾಡಿ ಅಡ್ಡಾಡಿ ಬ್ಯಾಸರ ಹಂಗಾಗೈತಿ, ಸ್ವಲ್ಪ ರೆಸ್ಟ್ ಮಾಡ್ತಾನೆ ತಡಿವ. ಸಂತ್ಯಾಗ ಹೋಗಿ ಬರ್ಬಾರ್ದ, ಕಾಲ ಹಾದೋಡಿಯವ. ಮೊದ್ಲಿನಂಗ ನನಗೂ ಈಗ ಮೊದಲಿನ ಕೆಲಸ ಆಗೋದಿಲ್ವ. ಕಲ್ಲಿ ಕಲ್ಲಿ ಏನಾತ್ ಹೇಳ್ರಿ ಅತ್ಯಾರ, ಹಂಗ್ಯಾಕೆ ಹೋದ್ರಾಕತ್ತೀರಿ? ಏನಿಲ್ಲ, 1 ಕೆಜಿ ಸೌಂತಿಕಾಯಿ ತಂದನಿ, ಸೌಂತಿಕಾಯಿ ಹೆಂಚೆ ಪಲ್ಯ ಮಾಡು, ಪಲ್ಯ ಮಾಡಿ ಒಂದೆರಡು ಬಿಸಿ ರೊಟ್ಟಿ ಬಡಿ ಅಂತ ಹೇಳಿ ನಳವ. ಅಟ್ಯಾಕ್ ಸಿಟ್ಟಿಗೆ ಹೇಳ್ತಿ. ಆಯ್ತು ತಗೋರಿ. ಏ ಸುನಂದ, ಏನು ಮಾಡಕತ್ತೀವ? ಯಾರು ಕಲ್ಲವ ನಾವ? ಒಳಗೆ ಬಾವ, ಅಲ್ಲೇ ನಿಂತ ಯಾಕೆ ಮಾತಾಡಕತ್ತಿ? ಬರ್ರಿ ಕಲ್ಲವಕ್ಕಾರ ಬರ್ರಿ, ಭಾಳ ದಿನಕ್ಕೆ ಬಂದ್ರಿ ಅಲ್ವಾ? ಏನಿಲ್ವಾ, ನಾನು ಹಂಗಾರ ಸುನಂದನ ನೋಡ್ದಂಗಾತು. ಮತ್ತು ನಮ್ಮ ಅತ್ತಿ ಐತಲ್ಲ, ಆಕಿ ಸಂತಿ ಮಾಡ್ಕೊಂಬಂದಾಳ, ಗಾಂಧಿನೇನ ಮರ್ತು ಬಂದಾಳವ. ಅದಕ್ಕೆ ಹಂಗಾರ ಒಂದು ಗ್ಲಾಸ್ ಗಾಂಧಿನಿ ಕೊಡ್ತಾಳನ ಅಂತ ಕೇಳಾಕ ಬನ್ನಿವ. ಅಂದಂಗ ಗಾಂಧಿನಿ ರೇಟ್ ಗೊತ್ತೈತಲ್ವಾ? ಗಾಂಧಿನಲ್ವ? ಆಯ್ತು ಅವ್ವ, ನನಗೂ ಗೊತ್ತೈತಿ ರೇಟ. ನಮ್ಮ ಅತ್ತಿ ತಂದ್ಕೊಳೆ, ತಂದು ಕೊಡ್ತಾನ ತಗೋ. ಒಳಗೆ ಬಾರವ ಕಲ್ಲವ, ಅಲ್ಯಾಕೆ ನಿಂತಿ ಬಾಗಲ್ದಾಗ, ಒಳಗೆ ಬಾ. ಬನ್ನಿವ ಹಂಗಾರ. ಏನು ಮಾಡಕತ್ತೀವ? ಏನಿಲ್ವಾ, ನಾನು ಹಂಗಾರ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡ ಆಶಾ ಧಾರಾವಾಹಿ ನೋಡ್ಕೊಂತ ಕುಂತೀನಿ ನೋಡುವ. ನಿನ್ನೆ ರಾತ್ರಿ ನೋಡೋಕ್ಕಾಗಲಿಲ್ಲ, ಅದಕ್ಕೆ ಈಗ ನೋಡಾಕತ್ತೀನಿ ನೋಡುವ. ಹೌದನವ, ಯಾಕಾಗವಲ್ತು? ನನಗೆ ಗಾಂಧಿನಿ ಕೊಡುವ, ನಾ ಹೊಕ್ಕನಂಗಾರೇನ? ಅಯ್ಯ, ಬರೋದು ಈಗ ಬಂದು, ಸ್ವಲ್ಪ ಏನಾರ ಮಾತಾಡೋಣ ಬಾ, ಹೊಕ್ಕನಂತೀಯಲ್ಲ. ಮಾತಾಡ್ದಕ್ಕೆ ಏನಿಲ್ಲ ಸುನಂದ, ನಮ್ಮ ಅತ್ತೆ ಅದಾಳಲ್ಲ, ಏನಾರ ಸಂಶಯ ತಿಳ್ಕೊತಾಳವ, ಆಕಿ ಸಂಬಂಧನ ಹೇಳೋದು ನಿನಗೆ. ಹಂಗ್ಯಾಕೆ ಮಾಡ್ತೀಯ, ಸ್ವಲ್ಪ ಕುಂತಾರ ಕುಂದ್ರ ಬಾರವ. ಹ್ಞೂ ಆಯ್ತು ತಗೋವ ಹಂಗಾರ. ಮತ್ತು ಕಲ್ಲವ ಅಂದಂಗ ಒಂದು ವಿಷಯ ಕೇಳಿನವ, ನಿಮ್ಮ ಅತ್ತಿ ಏನೋ ನೀನು ನೋಡ್ರಿ ಭಾಳ ಸಿಟಕ್ ಸಿಟಕ್ ಮಾಡ್ತಾಳಂತಲ್ವ? ಅಂದಂಗ ನಿನಗೆ ಯಾರು ಹೇಳಿರುವ ಸುನಂದ ಇದೇನ? ಮ್ಯಾಲಿನ ಮನೆ ಗಿರ್ಜವದಾಳಲ್ವ, ಆ ಗಿರ್ಜವ್ ಅಂದ್ಲ್ವ, ನನಗಾರ ಏನು ಗೊತ್ತವ, ಆಕೆ ಅಂದಾಗ ನನಗೂ ಗೊತ್ತಾತ. ಹ್ಞೂ ಹೌದವ, ಕರೇನ. ಏನು ಮಾಡೋದಿನ್ನ, ನಿಮ್ಮ ಅತ್ತಿನೂ ಅದಾಳು, ನೀ ಹೇಳ್ದಂಗೆ ಕೇಳ್ತಾಳ. ನಿನ್ನ ಸೊಸಿ ಹಂಗಲ್ಲ, ನಿನ್ನ ಅವ್ರ ಮಗಳ ಗತೆ ನೋಡ್ಕೋತಾಳವ. ನಮ್ಮ ಅತ್ತಿನೂ ಐತಿ ಯವ್ವ, ಸಾಕು ಸಾಕಾಗಿ ಹೋಗೈತೆ ಆಕಿ ಕಾಲಾಗ ನನಗಂತೂ.
ಮತ್ತೇನು ಮಾಡುವ ಸುನಂದ, ಏನು ಮನುಷ್ಯರು ಬರಲ್ಲ ಏನು ಮರಕ್ಕೆ ಬರ್ತೈತನವ, ಎಲ್ಲ ಅನುಸರ್ಸ್ಕೊಂತ ಹೋಗಬೇಕವ. ಅಲ್ಲಕ್ಕ ನಾನು ಎಷ್ಟಂತ ತಡ್ಕೊಳ್ಳಿ ಹೇಳು? ಎಲ್ಲಾರ ಹೊರಗೆ ಹೋದ್ರ ಅಲ್ಯಾಕೆ ಹೋಗಿದ್ದಂತಾಳು, ಅಲ್ಯಾಕೆ ನಿಂತಿದ್ದಂತಾಳು, ಬರೇ ಸಂಶಯನ ಬರೇ ಸಂಶಯನ. ಅದನ್ನು ಬಿಡುವ, ಮನ್ಯಾಗ ಏನಾರ ಒಂದಿಟ್ಟು ಕೆಲಸ ಮಾಡಕತ್ರ ಸಪ್ಪಳ ಆಗೋಂಗಿಲ್ಲ ಅಂತವ. ಮತ್ತು ಸಪ್ಪ ಆಗೋಲ್ದ ಹೆಂಗೆ ಕೆಲಸ ಮಾಡೋದು ಹೇಳುವ, ನೀನ ಹೇಳು. ಹಿಂಗಂತೇಳಿ ನಾ ಎಲ್ಲಿ ಹೊರಗಡೆನ ಹೋಗೋದಿಲ್ವ. ಈಗ ಗಾನ್ಯ ನಿಲ್ಲ ಅಂತೇಳಿ ನಿನ್ನ ಕಡೆ ಬಂದಿ ನೋಡುವ ನಾ. ಆದ್ರೂ ಹಂಗಾರ ನಿಮ್ಮ ಅತ್ತಿ ನಿನ್ನ ಭಾಳ ಕಾಡ್ತಾಳೆ, ನಿನಗೆ ದೆವ್ವ ಇದ್ದಂಗ ಬಿಡುವ ಆಕಿ ನಿನ್ನ ಪಾಲಿಗೆ. ಹಂಗಾರ ದೆವ್ವ ಅಲ್ವಾ, ರಾಕ್ಷಸ ಇದ್ದಂಗ ಆಕಿ. ಹಂಗ್ಯಾಕಂತಿ ಬಿಡ್ಲಿ, ಅತ್ತಿಗಳು ತಾಯಿ ತಂದೆ ಸಮಾನ. ಆದ್ರೆ ಏನು ಮಾಡುದ್ಲಿ, ನನಗೆ ಇಂಥದ್ದು ಜೋಡಾಗೈತಿವ. ಎಂದಕ್ಕೆ ಸುಡ್ಗಾಡಕ್ಕೆ ಹೊಕ್ಕಾಳ ಅಂದ ನನಗೆ ಆರಾಮ ಮಾಡುವ, ಅವತ್ತ ನನಗೆ ಸ್ವಾತಂತ್ರ್ಯ ಸಿಕ್ಕಂಗ. ಹಿಂಗದಾಳವ ನಿಮ್ಮ ಅತ್ತಿ ಆಕಿ. ಆದರೂ ಗಟ್ಟಿಯವಾನಿ ಹಂಗಾರ ಆಕಿ ಕೈಯಾಗ. ಹಂಗಾರ ನಾ ಹೇಳ್ದಂಗ ಒಂದು ಕೆಲಸ ಮಾಡಲಿ. ಏನ್ವಾ ಸುನಂದ ಅದ? ಏನಿಲ್ವಾ, ಮತ್ತು ನಮ್ಮ ಅತ್ತಿನೂ ಮೊದಲ ಹಿಂಗೆ ಇದ್ಲ. ನಾನು ಆಕಿನ ಎಲ್ಲಿ ಇಡ್ಬೇಕು ಅಲ್ಲೇ ಇಟ್ಟನು. ಅಂದಾಗ ಈಗ ನಾ ಹೇಳಿದ ಮಾತು ಕೇಳ್ತಾಳಾಕಿ, ಇಲ್ಲಾಂದ್ರೆ ಆಕಿ ಮೊದಲ ಹಿಂಗೆ ಇದ್ಲವ. ಹೌದವಾ? ಹ್ಞೂ, ಮತ್ತು ನಮ್ಮ ಯಜಮಾನ್ರನ್ನ ಯಾವಾಗ ನನ್ನ ಅರಿಕನಾಗ ಇಟ್ಕೊನಿಲ್ಲ ಅವಾಗಿಂದ ಮೆತ್ತಗಾಗ್ಯಾಳಾಕಿ. ಹಂಗಾರ ನಾ ಏನು ಮಾಡ್ಬೇಕಲ್ಲಿ? ಏನಿಲ್ಲ, ಮೊದಲು ನಿನ್ನ ಗಂಡ ನಿನ್ನ ಮಾತು ಕೇಳ್ತಾನಿಲ್ಲೋ? ನನ್ನ ಗಂಡಗಂದ್ರ ನಾ ಭಾಳ ಇಷ್ಟ, ನನ್ನ ಭಾಳ ಪಿರುತೀಲೇ ನೋಡ್ಕೋತಾನ. ಅಂತ ಗಂಡನ ಪಡ್ಯಾಕ ನಾ ಪುಣ್ಯ ಮಾಡಿರ್ಬೇಕವ. ಆದ್ರೆ ಏನು ಮಾಡುದವ, ಅದ ಹುಡುವ ದೇವ್ ನನಗೆ ಜೋಡಾಗಿದ್ದು. ಹಂಗಾರ ಒಂದು ಕೆಲಸ ಮಾಡಿ, ಮೊದಲ ನಿನ್ನ ಗಂಡನ ನಿನ್ನ ರಿಕ್ನ್ಯಾಗ ಇಟ್ಕೋ. ನಿನ್ನ ಗಂಡ ನಿನ್ನ ಮಾತು ಕೇಳ್ತಾನಂದ್ರ ಇವನ ಮುಂದೆ ಇಲ್ಲದ ಇದ್ದದ್ದ ಹೇಳ. ನಮ್ಮ ಅತ್ತಿ ಅತ್ತಿ ಹಂಗೆ ಮಾಡ್ತಾಳ್ರಿ ಹಿಂಗೆ ಮಾಡ್ತಾಳು, ನನಗೆ ಒಟ್ಟ ಮನ್ಯಾಗ ಇರಾಕ ಬಿಡವಾಳ್ರಿ, ಹಂಗೆ ಹಿಂಗೆ ತುಂಬ ಒಂದು ತಲೆಯಾಗ ತುಂಬಿ ನಿನ್ನ ಕೈಯಾಗ ತಗೋ, ಆಮ್ಯಾಲೆ ನೋಡಂತೆ ಅದನ್ನ ಆಟ. ಹಿಂಗಂತೀವ ಸುನಂದ, ನೀ ಹೇಳೋದು ಬರಬರ ಐತಿ ಸುನಂದ. ಹಂಗಾರ ಅಲ್ಲ, ಈಗ ನಾನು ನೋಡಕತ್ತಿಲ್ಲೋ ನೀ, ನಾನ ಸಾಕ್ಷಿ ನಿನಗೆ. ನಮ್ಮ ಅತ್ತಿ ನಾ ಹೇಳಿದಂಗೆ ಕೇಳ್ಕೊಂತ ಬಿದ್ದಿರ್ತಾಳ. ಮತ್ತು ಇನ್ನೊಂದು ಏನು ಉದಾಹರಣೆ ಕೊಡಲಿ ನಾನು ನಿನಗೆ? ಇಷ್ಟು ಮಾಡಿ ಆಮೇಲೆ ನೋಡಂತೆ ಅದನ್ನು. ಆತವಾ ಸುನಂದ, ಹಂಗಾರ ಗಾಂಧಿನೇ ಇಟ್ಟು ಕೊಡ್ವಾ ನನಗೆ. ಭಾಳ ಟೈಮ್ ಆಯ್ತು, ನಾ ಹೊಕ್ಕನ. ಆಯ್ತು ತಡಿವಾಕಲ್ಲವ, ತರ್ತಾನ. ಹಿಡಿವಾಕಲ್ಲವ. ತೊಗೊಂಬಾರ್ಲೆ ಸುನಂದ, ಚಲೋ ಮಾಡಿದೀವ. ಗಾಂಧಿಯನ್ನೇ ಇದ್ದಿಕ್ಕಿಲ್ಲ, ಎಂಥ ಅರುಮೂರ ಐತೆ ನೋಡುವ ನಮ್ಮ ಅತ್ತಿಗೆ. ಗಾಂಧಿಯನ್ನೇ ಮರ್ತು ಬಂದತ್. ಮತ್ತೆ ಹೇಳ್ತಾಳು ಸೌಂತಿಕಾಯಿ ಹೆಂಚಿ ಪಲ್ಯ ಮಾಡ್ಬೇಕಂತವ. ಸೌಂತಿಕಾಯಿ ಮೇಲೆ ಎಷ್ಟು ಕಾಳಜಿ ಅದಾಳ ನೋಡುವ ಆಕಿ. ನೀ ಹೇಳ್ಬೇಕು ಕಲ್ಲವ್ವ, ಗಾಂಧಿನೇ ಇಲ್ದ ಏನು ಮಾಡ್ಬೇಕ್ರಿ ನಾ ಅಂತೇಳಿ. ಹೌದ್ವಾ, ನೀ ಹೇಳ್ದಂಗೆ ಕರೇನ, ನನ್ನ ತಲೆಯಾಗ ಬರಲಿಲ್ಲ ಇದು. ಮತ್ತೆ ಬರ್ತಾ ಬಾ ಕಲ್ಲವ್ವ, ನಿಮ್ಮ ಅತ್ತಿ ಬೈತಾಳಂತ ಅಲ್ಲೇ ಕುಂದ್ರಬೇಡ ಮನ್ಯಾಗ. ಆಯ್ತು ತಗೋವ ಸುನಂದ, ನೀ ಇಷ್ಟು ಹೇಳಿ ಅಂದ್ಮೇಲೆ ನೀ ಹೇಳ್ದಂಗೆ ಮಾಡ್ತಾನೆ. ನೀ ಹೇಳೋದೆಲ್ಲ ನನ್ನ ಒಳ್ಳೇದಕ್ಕೆ ಯವ್ವ, ನೀ ಹೇಳೋದು ಸರಿನೇ ಐತಿ. ಹೌದಲ್ವ? ಮತ್ತೆ ನಾ ಹೇಳಿದ ಬರೋಬರಿ ಐತಲ್ಲ, ಮತ್ತೆ ತೋಕಲ್ಲವ ಹಂಗಾರ. ಹಂಗಾರ ನಡಿತೇನವ ನಾ ಸುನಂದ. ಆಯ್ತವಾ, ಹೋಗಿ ಬಾರ್ವಾ ಹಂಗಾರ.
ಅವ್ರ ಅತ್ತಿಗೆ ಒಂದು ಸ್ವಲ್ಪ ಸೊಕ್ಕ ಇದ್ದಂಗೆ ಐತಕಿ. ಮೊನ್ನೆ ಕಲ್ಲವನ ಕೇಳಕ್ಕೆ ಹೋದ್ರೆ ಬಿಡಾಡ್ಯಾರು ಯಾರು ಕೆರ್ಕೊಂಡು ಹೋಗ್ಯಾರಕಿನ ಅಂತ ಬೈತಾಳ. ಬಾಯಿಗೆ ಬಂದಿದ್ದೆಲ್ಲ ಬೈತಾಳ. ಹಿಂಗ ಮಾಡ್ತಂತ ಆಕಿ, ಹಿಂಗ ಮಾಡಾಕಿನ ಸೇರ್ ತಿರ್ಸ್ಕೊತಾನಕಿ. ಕಲ್ಲಿ ಇನ್ನೂ ಬರವಳಲ್ಲ, ಎಲ್ಲಿ ಹೋದಣ? ಶಾಂತಕ್ಕನ ಮನೆಗೆ ಹೋಗಿ ಗಾನ್ ನೆನೆಸ್ಕೊಂಬ ಅಂದ್ರೆ ಎಷ್ಟೊತ್ತು ಅಷ್ಟ ಹೋದ್ಲೋಡು. ಬಿಡಾಡಿ ಇನ್ನೂ ಬರವಳ ನೋಡೋಣ ತಡಿಯಾಕಿನ. ಇಷ್ಟ್ಯಾಕೆ ಲೇಟ್ ಮಾಡಿದೆ ಕಲ್ಲಿ? ನಿನಗೆ ಲಘು ಬಾ ಅಂತ ಹೇಳಿ ಎಲ್ಲಿ ಹೋಗಿದ್ದೆ ಎಷ್ಟೊತ್ತನ? ನೀವು ಏನಾರ ಏನಾರ ಅನ್ನಕ್ಕೆ ಹೋಗ್ಬೇಡ್ರಿ. ನಾನಾರ ಏನು ಮಾಡಲಿ? ಬರುವಾಗ ಶಾಂತವನ ಸೊಸಿ ಅಲ್ಲೇ ತರ್ಬ್ಕೊಂಡ್ ಕುಂತ್ಲ ಮಾತಾಡ್ಕೊಂತ, ಬಾದನ್ ಸತ್ ಬಾ ಮಾತಾಡೋಣ ಬಾ ಅಂದಳ್ರಿ. ನೀವು ಎಲ್ಲಾರು ಹೋಗಿದ್ದಿ, ಎಲ್ಲಿ ಹೋಗಿದ್ದೆ ಎಷ್ಟೊತ್ತನ ಅಂತ ನಾನು ಕೇಳಕ್ಕೆ ಹೋಗ್ಬೇಡ್ರಿ. ಯಾಕ ಕಲ್ಲಿ, ಯಾಕ ನಾ ಕೇಳಾಕೆ ಅವ್ರ? ನಾ ಕೇಳಕ್ಕೆ ಅಧಿಕಾರ ಇಲ್ಲ ನನಗೆ? ನಾನು ಹಂಗೆ ಹೇಳಾಕತ್ತಿಲ್ರಿ ಅತ್ಯಾರ. ನಾ ಏನ ನನ್ನ ಮ್ಯಾಲ ಅಧಿಕಾರ ಇಲ್ಲ ಅಂತ ಹೇಳಾಕತ್ತಿಲ್ಲ. ಮತ್ತು ನಾ ಹೋದ್ರೆ ನನ್ನ ಮ್ಯಾಲ ಯಾಕೆ ಸಂಶಯ ತಿಳ್ಕೊತೀರಿ ನೀವು? ಹಂಗಿದ್ರ ನೀವ ತೊಗೊಂಬರ್ಬೇಕ್ರಿ. ಯಾಕ ಬಿಡಾಡಿ, ಯಾಕೋ ಭಾಳ ಬಾಯಿ ಉದ್ದು ಬಿಡಾಕತ್ತಿಲ್ಲ? ಬರೀ ಕೊಡ ಅಂದೇನ? ನಿಮ್ಗಷ್ಟ ಬರೀ ಕೊಡಾಕ್ ಬರ್ತೈತೆ ಅಂತ ತಿಳ್ಕೊಂಡಿರನ? ನನಗೂ ಬರೀ ಕೊಡಾಕ್ ಬರ್ತೈತ್ರಿ. ಬಾ ಕಲ್ಲಿ ಹಂಗಾರ ಬಾ, ಕೊಡ್ಬಾ ನೋಡೋನು, ಕೊಟ್ಟ ಬಿಡ್ಬಾ ನೋಡೋಣ. ಈಗ ನಿನ್ನ ಬಿಡ್ದಲ್ಲ, ನಿನ್ನ ಕೊಡತನ ಬಿಡ್ದಲ್ಲ ನಿನಗೆ. ಹಂಗಾರ ಅತ್ಯಾರ ನೀವು ಮಾತಾಡೋದು ನಿಮ್ಗೆ ಚಂದನ ರೀ? ನೀವೇನಂದ್ರಿ? ಮತ್ತು ನೀವು ಬರೀ ಕೊಡ್ಬಾರಿ ನೋಡೋಣ ಹಂಗಾರ. ತಡಿ, ನಿನಗೆ ಬಾಯಿ ರೀತಿಲಿ ಹೇಳಿರ ತಿಳಿಯೋಂಗೆ ಕಾಣೋದಿಲ್ಲ, ಮಾಡ್ತಾನ ತಡಿ. ನೀನು ಏನು ಮಾಡೋಂಗದಿರಿ? ಏನು ಮಾಡಾರ ಹೇಳ್ರಿ ನೋಡ್ತಾನ ನಾನು. ಇಂದು ಸುಮ್ಮಾದಾರ ನಾಳೆ ಸುಮ್ಮಾದಾರ ಅಂತ ಗಪ್ಪ ಅದಂದಂಗ ನನ್ನ ಮ್ಯಾಲೆ ಯಾಕೋ ಭಾಳ ಕಾಯ್ದೆ ಮಾಡಾಕತ್ತೀರಿ ನೀವು, ಕಾಯ್ದೆನ ತೋರ್ಸಾಕತ್ತೀರಿ ನನ್ನ ಮ್ಯಾಲ. ಬರ್ರಿ, ಏನಾಕತ್ತ ಆಗೈ ಬಿಡ್ಲಿ ನೋಡೋಣ ರೀ. ಅಲ್ಲಲ್ಲ ಕಲ್ಲಿ, ಎಷ್ಟು ಮುಂದುವರ್ದಿ ಮಾಡ್ತಾನ ತಡಿ ನೀನು. ನನ್ನ ಗಂಡ ಬರ್ಲಿ ತಡ್ರಿ, ಎಲ್ಲ ಹೇಳ್ತಾನ ಅವನ ಮುಂದೆ. ನಾ ಇರ್ಬೇಕು ಒಂದು, ನೀವು ಇರ್ಬೇಕು ಒಂದು ಈ ಮನ್ಯಾಗಿನ ಮ್ಯಾಲ. ಹೇಳ ಕಲ್ಲಿ, ಹೇಳ, ಏನು ಹೇಳ್ತಿ ಹೇಳ, ನಾನು ನೋಡ್ತಾನ. ಹಡಿಬಿಟ್ಟು ಬರ್ಲ ಯವ್ವ ಬರ್ಲ, ಬರ್ತಡಿ ಮೌಲ ಬರ್ಲ. ಇವತ್ತು ನಾವ್ ಇರ್ಬೇಕು ಒಂದು, ನೀ ಇರ್ಬೇಕು ಒಂದು. ನಮ್ಮ ಪಪ್ಪನ ನಮ್ಮ ಅವ್ವನ ಕರ್ಸೇ ಬಿಡ್ತಾನ ಇವತ್ತು. ಯಾವ್ದ್ರೊಳಗೆ ಒಂದು ನಿರ್ಧಾರ ಆಗಬೇಕಾರೆ. ಇನ್ನು ತನ ಆದ್ರೂ ನಮ್ಮ ಅವ್ವನ ನಾನು ಒಂದು ಪೆಟ್ಟ ಬಡ್ದಲ್ರಿ, ನೀ ಯಾವಕ್ಕೆ ನಾನು ಬಡಿಯಾಕೆ? ಬರ್ತಡಿ, ನಮ್ಮ ಅಪ್ಪ ಫೋನ್ ಹಚ್ಚೇ ಬಿಡ್ತಾನೆ ಇವತ್ತು. ಹಚ್ಚ ಹಚ್ಚ ಫೋನ್ ಹಚ್ಚ, ನಾನು ಹೇಳ್ತಾನ. ನನಗೆ ಹೇಳಕ್ ಬರೋದಿಲ್ಲ ಅಂದಿ. ಹಡಿಬಿಟ್ಟಿದ್ ಬಾದು ಸಾತ ನನ್ನ ಮ್ಯಾಲ, ಬಾದನು ಆತ ಭಾಳ ಇದು ಮಾಡಕತ್ತಾಳ ನನ್ನ ಮ್ಯಾಲ. ಈಕಿಗೆ ಒಂದು ಗತಿ ಕಾಣಿಸತ್ತಾನ ಈಕಿಗೆ ಇವತ್ತು. ಗತಿ ಕಾಣಿಸ್ತಾನಂತ ಗತಿ ನೋಡ್ತಾನ ನಾನು ಏನು ಮಾಡ್ತೀನಿ ನೋಡ್ತಾನ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಅತ್ತಿ ಸೊಸೆ ಜಗಳ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕಾದರೆ ಯಾರಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ಲಸ್ ಮಾಡಿ. ಪ್ಲಸ್ ಮಾಡೋದ್ರಿಂದ ನಾವು ಹಾಕುವಂಥ ಹೊಸ ವಿಡಿಯೋಗಳು ಪಟ್ ಅಂತ ನಿಮಗೆ ನೋಟಿಫಿಕೇಶನ್ ಬರುತ್ತವೆ. ಇದರಿಂದ ನಿಮಗೆ ಮುಂದಿನ ಭಾಗವನ್ನು ನೋಡಲು ಉಪಯೋಗವಾಗುತ್ತದೆ. ಅದರ ಜೊತೆಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.